ವಿಷ್ಣು ಸ್ನೇಹಕ್ಕಾಗಿ ಅಂಬಿ ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳು ಬದಲಾಯ್ತಾ? Mandya ದ ಮಳವಳ್ಳಿ ಹುಚ್ಚೇಗೌಡ ಅಮರ್ನಾಥ್ ಮೂಲತಃ ಒಕ್ಕಲಿಗರು. ಒಕ್ಕಲಿಗ ಸಂಪ್ರದಾಯದಂತೆ ಅಂಬಿಯವರ ಸಂಪೂರ್ಣ ಅಂತ್ಯಕ್ರಿಯೆ ನಡೆದಿದ್ಯಾ ಅನ್ನೋ ಕುತೂಹಲ ಈಗ ಕಾಡ್ತಿದೆ. ಯಾಕಂದ್ರೆ ಬ್ರಾಹ್ಮಣ ಪದ್ಧತಿಯನ್ನ ಹೋಲುವಂತೆ ಅಂತಿಮ ಸಂಸ್ಕಾರ ಮಾಡಲಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಅದಕ್ಕೆ ಕಾರಣನೂ ಇದೆಯಂತೆ. ರೆಬೆಲ್ ಸ್ಟಾರ್ ಅಂಬರೀಶ್ ಅವರ ಆಸೆಯ ಪ್ರಕಾರನೇ ಅಂತ್ಯಕ್ರಿಯೆ ಆಗ್ಬೇಕು ಅನ್ನೋದು ಕುಟುಂಬದವರ ನಿರ್ಧಾರವಾಗಿತ್ತು. ಅಂಬಿ ಅಂದ್ಕೊಂಡಂತೆ ವಿಧಿವಿಧಾನಗಳನ್ನ ಮಾಡಲಾಗಿದೆಯಂತೆ. ಹಾಗಿದ್ರೆ ಅಂಬರೀಶ್ ಅವರೇ ಹೇಳಿದ್ರ ನನ್ನ ಅಂತ್ಯಕ್ರಿಯೆ ಹೀಗ್ ನಡಿಬೇಕು ಅಂತ? ಅದಕ್ಕೆ ಕಾರಣ ಅಂಬಿಯ ಆಪ್ತ ಮಿತ್ರ ದಿವಂಗತ ನಟ Dr Vishnuvardhan ಅಂತ ಹೇಳಲಾಗ್ತಿದೆ. ಅಷ್ಟಕ್ಕೂ ಅಂಬಿಯ ಆಸೆ ಏನಾಗಿತ್ತು? Dr Vishnuvardhan ಮತ್ತೆ ಅಂಬರೀಶ್ ಆಪ್ತ ಮಿತ್ರರು. ಬದುಕಿದ್ದಾಗ ಒಬ್ರನ್ನ ಬಿಟ್ಟು ಇನ್ನೊಬ್ರು ಇರದಂತೆ ಜೀವಿಸಿದ್ರು, ಸ್ನೇಹಕ್ಕೆ ಮಾದರಿಯಾಗಿದ್ರು. ಆದ್ರೆ ಅಂಬಿಯನ್ನ ಬಿಟ್ಟು ವಿಷ್ಣು ವಿಧಿವಶರಾಗಿದ್ರು. ಇದೀಗ ಸ್ನೇಹಿತನನ್ನ ಬಿಟ್ಟು ಇರದ ಅಂಬಿ ಕುಚಿಕು ಹತ್ರ ಹೋಗಿದ್ದಾರೆ. ಬಟ್ ಅಂಬರೀಷ್ಗೆ ಒಂದ್ ಆಸೆ ಇತ್ತಂತೆ, ವಿಷ್ಣುವರ್ಧನ್ ಅಂತ್ಯ ಸಂಸ್ಕಾರ ನಡೆದ ಜಾಗದಲ್ಲಿ ನನ್ನ ಅಂತ್ಯಕ್ರಿಯೆನೂ ಆಗ್ಬೇಕು ಅನ್ನೋ ಬಯಕೆ ಇತ್ತಂತೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಈಗ ಕುತೂಹಲ ಮೂಡಿಸಿದೆ. ಆರಂಭದಲ್ಲಿ ಅಂಬರೀಶ್ ಅವರ ಪಾರ್ಥಿವ ಶರೀರವನ್ನ ಮಣ್ಣಲ್ಲಿ ಹೂಳೋದು ಅಂತ ಹೇಳಲಾಗಿತ್ತು. ಆದ್ರೆ ಅಂತಿಮ ಕ್ಷಣದಲ್ಲಿ ಅಗ್ನಿಸ್ಪರ್ಶ ಮಾಡೋಕೆ ನಿರ್ಧರಿಸಿದ್ರು. ಅಲ್ಲೂ ಕೂಡ ವಿಷ್ಣುಗೆ ಅಗ್ನಿಸ್ಪರ್ಶದ ಮೂಲಕನೇ ಅಂತ್ಯ ಸಂಸ್ಕಾರ ಮಾಡಲಾಗಿತ್ತು. ಹೀಗಾಗಿ ವಿಷ್ಣುವರ್ಧನ್ಗೆ ಮಾಡಲಾಗಿದ್ದ ಸಂಪ್ರದಾಯದಂತೆ ಅಂಬಿಗೂ ಅಂತ್ಯಕ್ರಿಯೆ ಮಾಡಲಾಗಿದೆಯಂತೆ. ಒಕ್ಕಲಿಗರ ಸಂಪ್ರದಾಯದಂತೆ ಅಂಬರೀಶ್ ಅವರ ಅಂತ್ಯ ಸಂಸ್ಕಾರ ಮಾಡಿದ್ದು, ಅದ್ರ ಜೊತೆಗೆ ಬ್ರಾಹ್ಮಣ ಪದ್ಧತಿಯ ಸಾಮ್ಯತೆ ಇರುವಂತೆ ಶಾಸ್ತ್ರಗಳನ್ನ ಮಾಡಲಾಗಿದೆಯಂತೆ. ಸ್ವತಃ ಅಂಬಿಗೆ ಈ ಬಯಕೆ ಇದ್ದಿದ್ರಿಂದ ಕುಟುಂಬದವರು ಅದನ್ನ ಈಡೇರಿಸಿದ್ದಾರೆ ಅಂತ ಹೇಳಲಾಗಿದೆ. ಅಂಬರೀಶ್ ಮತ್ತೆ ವಿಷ್ಣುವರ್ಧನ್ ಬದುಕಿದ್ದಾಗ ಒಟ್ಟಿಗೆ ಇದ್ರು, ಸತ್ ಮೇಲೂ ಒಟ್ಟಿಗೆ ಇರ್ಲಿ ಅನ್ನೋ ಆಸೆ ಅಭಿಮಾನಿಗಳಲ್ಲಿತ್ತು. ಹಾಗಾಗಿ ಅಂಬರೀಶ್ ಅವ್ರನ್ನ ಕೂಡ ಅಭಿಮಾನ್ ಸ್ಟುಡಿಯೋದಲ್ಲಿ ಅಂತ್ಯ ಸಂಸ್ಕಾರ ಮಾಡಿ ಅನ್ನೋ ಮಾತು ಕೂಡ ಕೇಳಿ ಬಂತು. ಒಂದ್ ವೇಳೆ ಇದೇ ಆಗಿದ್ರೆ ಇವರಿಬ್ಬರ ಸ್ನೇಹಕ್ಕೆ ಇದಕ್ಕಿಂತ ಗೌರವ ಬೇರೆಯದ್ದು ಬೇಕಾಗಿರ್ಲಿಲ್ಲ ಅನ್ಸತ್ತೆ. ಆದ್ರೆ ಅದು ಆಗಿದ್ದೇ ಬೇರೆ. ಅಭಿಮಾನ್ ಸ್ಟುಡಿಯೋ ಬದಲು Kanteerava ಸ್ಟುಡಿಯೋದಲ್ಲಿ ಅಂಬರೀಶ್ ಅವರ ಅಂತ್ಯಕ್ರಿಯೆ ಶಾಸ್ತ್ರೋಕ್ತವಾಗಿ ನೆರವೇರಿದೆ. ಇನ್ನೇನಿದ್ರೂ ಅಂಬಿ ನೆನಪು ಮಾತ್ರ.